ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಪಾಲಕ್ ಸಾರು ಮಾಡುವುದು ಹೇಗೆಂದು ತಿಳಿಯೋಣ. ಎಲ್ಲರೂ ಪಾಲಕ್ ಸಾರನ್ನು ಮಾಡೇ ಮಾಡಿರ್ತೀರ. ಈ ರೀತಿಯಲ್ಲೂ ಕೂಡ ಒಮ್ಮೆ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಸ್ವಲ್ಪ ಗ್ರೇವಿನ ಗಟ್ಟಿಯಾಗಿ ಮಾಡಿಕೊಂಡ್ರೆ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ನಾವೇನು ಮಾಡ್ಕೋಬೋದು. ಅವ್ರವ್ರ ಇಷ್ಟ. ನಾನಿಲ್ಲಿ 2 ಸೀಡು ಪಾಲಕನ್ನು ತೆಗೆದುಕೊಂಡಿದ್ದೇನೆ. 1 ಕಪ್ಪು ಹೆಸರುಬೇಳೆ, 1 ಕಪ್ಪು ಅಷ್ಟು ತೊಗರಿಬೇಳೆನ ಎರಡನ್ನೂ ತಗೊಂಡು ತೊಳೆದುಕೊಂಡಿದ್ದೇನೆ. ನೋಡಿ, ಈಗ ಕುಕ್ಕರ್ನಲ್ಲಿ 2 ಬೇಳೆಗಳನ್ನು ಹಾಕ್ತಾಯಿದ್ದೀನಿ. ಪಾಲಕನ್ನು 2 ಸರ್ತಿ ನಾನು ಸಣ್ಣಾಗಿ ಕಟ್ ಮಾಡಿ 2 ಸಾರಿ ತೊಳೆದಿಟ್ಟುಕೊಂಡಿದ್ದೇನೆ. ಇದಕ್ಕೆ ನಾನೀಗ ಪಾಲಕ್ಕಿಗೆ ಈರುಳ್ಳಿ, ಟೊಮೆಟೊ, ಅರಿಶಿಣ ಪುಡಿ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕೆಳಗೆ ಮೇಲೆ ಮಾಡಿ ಲಿಡ್ಡನ್ನು, ಕುಕ್ಕರಿನ ಲಿಡ್ಡನ್ನು ನಾನು ಮುಚ್ಚುತ್ತಾ ಇದ್ದೀನಿ. ಒಂದು 2ರಿಂದ 3 ವಿಷಲ್ ಆದರೆ ಬೇಳೆ ಚೆನ್ನಾಗಿ ಕುದ್ದು ಬಂದರೆ ಸಾರು ಚೆನ್ನಾಗಾಗುತ್ತೆ. ಬೇಳೆ ಕಾಳುಗಳು ಚೆನ್ನಾಗಿ ಬೆಂದಿರಬೇಕು. ನೋಡಿ, ಈಗ ನಾನು ಲಿಡ್ಡನ್ನು ಮುಚ್ತಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ ಮತ್ತು ಪಾಲಕ್ ಸೊಪ್ಪು. ಈಗ ಚೆನ್ನಾಗಿ ಇದನ್ನು ನಾವೇನು ಮಾಡ್ಕೋಬೇಕು, ನಿಮ್ಮಲ್ಲಿ ಯಾವುದೇ ಒಂದು ಚಮಚದ ಸಹಾಯದಿಂದ ನೀಟಾಗಿ ಬೇಳೆ ಮತ್ತು ಪಾಲಕ್ ಸೊಪ್ಪು ಸ್ಮ್ಯಾಶ್ ಮಾಡಿಕೊಂಡು ನೋಡಿ ನೀಟಾಗಿ ಮಾಡ್ಕೋಬೇಕು. ಬೇಳೆ ಉಳಿಬಾರ್ದು. ನೋಡಿ, ನೀಟಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು ಮತ್ತು ಬೆಳ್ಳುಳ್ಳಿನ ಜಜ್ಕೋಬೇಕು. ಶುಂಠಿ, ಹಸಿ ಶುಂಠಿಯನ್ನು ತುರಿದಿಟ್ಕೋಬೇಕು. ಆ ಒಂದು ಹಸಿ ಶುಂಠಿದಿನೇ ಆ ಸಾರಿನಲ್ಲಿ ಘಮ ಭಾಳ ಚಂದ ಬರುತ್ತೆ, ಇಡೀ ಮನೆಗೂ ಘಮ ಬರುತ್ತೆ. ಎಣ್ಣೆಯಲ್ಲಿ ಹಸಿ ಶುಂಠಿನ ತುರಿದು ಹಾಕೋದ್ರಿಂದ ಬಹಳ ಟೇಸ್ಟ್ ಆಗುತ್ತೆ. ನೋಡಿ, ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಆಲ್ರೆಡಿ ಹಾಕಿದೆ ನಾನೀಗ. ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವನ್ನು ಕೂಡ ನಾನು ಹಾಕಿದೆ ಇಲ್ಲಿ. ನೋಡಿ, ಇಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಒಂದು 4-5 ಎಸಳನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದು ಹಸಿ ಶುಂಠಿನ ತುರಿದು ಹಾಕಿದ್ದೀನಿ. ಕರಿಬೇವು ಎಣ್ಣೆಯೊಳಗಡೆ ಖಾರದ ಪುಡಿ, ಅರಿಶಿಣ ಪುಡಿ ಹಾಕೋದ್ರಿಂದ ಕಲರ್ ತುಂಬ ಸಾರಿನ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾವು ಕುದಿಸಿಟ್ಕೊಂಡಿರುವಂತಹ ಬೇಳೆಯನ್ನು ಏನು ಮಾಡೋಣ, ಇದಕ್ಕೆ ಹಾಕೋಣ. ನೋಡಿ, ಈಗ ನಮಗೆ ಎಷ್ಟು ಥಿಕ್ನೆಸ್ ಬೇಕು, ಅಥವಾ ಸಾಂಬಾರು ಸ್ವಲ್ಪ ನಮ್ಗೆ ಲಿಕ್ವಿಡೇ ಇರಲಿ, ಅಥವಾ ನಾನು ರೊಟ್ಟಿ ಅಥವಾ ಚಪಾತಿ ಜೊತೆನೇ ತಿಂತೇನೆ ಅಂದರೆ ಗ್ರೇವಿನ ಇದನ್ನೇ ಗಟ್ಟಿಯಾಗಿ ಮಾಡ್ಕೋಬೋದು. ಸೇಮ್ ವಿಧಾನದೊಳಗೆ ಗಟ್ಟಿ ಮಾಡ್ಕೋಬೋದು. ಗಟ್ಟಿ ಅಂದರೆ ಸ್ವಲ್ಪ ಗ್ರೇವಿ ಥರ ಇರಬೇಕು. ನಾನು ಖಾರದ ಪುಡಿ ಕಲರ್ ಸಲುವಾಗಿ ಅದರೊಳಗೆ ಹಾಕಿದ್ದೆ. ಇವಾಗ ನಿಮ್ಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಖಾರನ ಸ್ವಲ್ಪ ಮೇಲೆ ಹಾಕಿದೆ. ನಾನಿಲ್ಲಿ ಅನ್ನದ ಜೊತೆ ಸಾಂಬಾರು ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ನಾನೇನು ಮಾಡಿದೆ, ನೀರು ಮಾಡ್ಕೊಂಡಿದ್ದೀನಿ. ಇದು ಕುದಿಯುವಾಗ ನಾನು ಸ್ವಲ್ಪ ಹುಣಸೆ ಹಣ್ಣಿನ ರಸನ ಮತ್ತು ಬೆಲ್ಲವನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಬೆಲ್ಲ ಮತ್ತು ಹುಣಸೆ ಹಣ್ಣನ್ನು ನಾವು ಡೈಲಿ ಒಂದು ಸಾಂಬಾರಿನೊಳಗೆ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಪಿತ್ತ ಅನ್ನೋದೇನಾಗುತ್ತೆ, ಬರುವುದಿಲ್ಲ. ಹಾಗಾಗಿ ಹುಣಸೆ ಹಣ್ಣಿನ ರಸ, ಟೊಮೆಟೊ ಹಾಕಿದರೂ ಪರವಾಗಿಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸನ ಬಳಸ್ಕೊಳ್ಳೋದ್ರಿಂದ ನಮಗೆ ಪಿತ್ತದ ಅನ್ನುವಂಥದ್ದು ಒಂದು ಆಗೋದು ಕಡಿಮೆ ಆಗುತ್ತೆ. ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನನ್ನ ಹತ್ರ ಒಣ ಕೊಬ್ಬರಿ ತುರಿ ಇತ್ತು, ಆ ಒಣ ಕೊಬ್ಬರಿ ತುರಿಯನ್ನು ಕೂಡ ಹಾಕಿದೆ. ಹಸಿ ಕೊಬ್ಬರಿ ತುರಿ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಯಾವುದು ಒಣ ಕೊಬ್ಬರಿ ಆದರೂ ಓಕೆ, ಹಸಿ ಕೊಬ್ಬರಿ ಆದ್ರೂ ಓಕೆ, ನಡೆಯುತ್ತೆ. ನೋಡಿ, ಸಾರು ತುಂಬ ಚೆನ್ನಾಗಿ ಕುದೀತಾ ಇದೆ. ಸ್ಮೆಲ್ಲು ಕೂಡ ಹೇಳಿದ್ನಲ್ಲ, ಅದು ಅರೋಮಾ ಶುಂಠಿದ, ಹಸಿ ಶುಂಠಿ ಯಾವಾಗ ನಾವು ಒಗ್ಗರಣೆಯಲ್ಲಿ ಹಾಕ್ತೀವಲ್ಲ, ಬಹಳ ಚಂದ ಒಂಥರ ಸ್ಮೆಲ್ ಬರುತ್ತೆ. ನೀವು ಹಾಕಿ ನೋಡಿ, ಯಾವಾಗ ಗೊತ್ತಾಗುತ್ತೆ. ನೋಡಿ, ಸಾರು ಈಗ ರೆಡಿಯಾಗಿದೆ. ಈ ಥರದ್ದು ನಿಮಗೂ ಕೂಡ ಸಾರು ಇಷ್ಟ ಆದರೆ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ನಾನು ಅನ್ನದ ಜೊತೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಅನ್ನ ಕೂಡ ಬಿಸಿದು ಈಗ ಮಾಡ್ಕೊಂಡಿದ್ದೀನಿ. ನೋಡಿ, ಅನ್ನ ಮತ್ತು ಸಾರು ಬೆಸ್ಟ್ ಕಾಂಬಿನೇಷನ್ ಆಗಿದೆ. ಹೇಳಿದ್ನಲ್ಲ, ಗಟ್ಟಿ ಮಾಡಿಕೊಂಡ್ರೆ ಚಪಾತಿ ರೊಟ್ಟಿಗೂ ಕೂಡ ಅನುಕೂಲ ಆಗುತ್ತೆ. ಸಾಂಬಾರು, ಇಡ್ಲಿ ಸಾಂಬಾರು ಕೂಡ ಓಕೆ, ಅದಕ್ಕೂ ಕೂಡ ಇಡ್ಲಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಬಿಸಿ ಅನ್ನ ಮತ್ತು ಸಾರಿಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಈಗ ಬಿಸಿ ಬಿಸಿ ಆದಂತಹ ಪಾಲಕ್ ಸಾಂಬಾರು ಮತ್ತು ಅನ್ನದ ಜೊತೆ ಸವಿಯಲು ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.